ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾರೂ ಇದರ ಬಗ್ಗೆ ಕಳೆದ ಮೂರು ದಿನಗಳಿಂದ ಚರ್ಚೆಯನ್ನೇ ಮಾಡ್ತಾ ಇಲ್ಲ. ಬಂದಿರುವಂಥ ಎಲ್ಲ ಎಕ್ಸಿಟ್ ಪೋಲ್ಗಳು ಒಂದು ಅಂಶವನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಅದೇನಪ್ಪ ಅಂತಂದರೆ, ಕಾಂಗ್ರೆಸ್ ಪಕ್ಷ ಸೊನ್ನೆಯಿಂದ ಒಂದು ಸ್ಥಾನವನ್ನು ಮಾತ್ರ ಗಳಿಸಬಹುದು, ಇನ್ನು ಕೆಲವೊಂದು ಎರಡು ಮೂರು ಸ್ಥಾನಗಳು ಬರಬಹುದು ಅಂತ ಹೇಳ್ತಾ ಇದ್ದಾವೆ. ಹಾಗೆ ನೋಡಿದರೆ ಮುಸಲ್ಮಾನರ ಬಾಹುಳ್ಯ ಇರುವಂಥ ಗಾಢವಾದಂಥ ಕ್ಷೇತ್ರಗಳು ಯಾವುದಾದ್ರೂ ಇದ್ರೆ ದಿಲ್ಲಿಯಲ್ಲಿ ಏಳು ಸ್ಥಾನಗಳಿದಾವೆ. ಒಟ್ಟು ಹನ್ನೆರಡು, ಹನ್ನೆರಡರಲ್ಲಿ ಏಳಂತೂ ಪಕ್ಕ ಮುಸಲ್ಮಾನರ ಬಾಹುಳ್ಯ ಇರುವ ಅವರೇ ತೀರ್ಮಾನ ನಿರ್ಣಾಯಕವಾದಂಥ ಓಟ್ಗಳು. ಹಾಗಿದ್ದಾಗಲೂ ಕೂಡ ಕಾಂಗ್ರೆಸ್ಸು ಈ ಬಾರಿ ಸೊನ್ನೆಯನ್ನು ಗಳಿಸಲಿದೆ, ಶೂನ್ಯ ಸಂಪಾದನೆ ಅಥವಾ ಒಂದು ಎರಡು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾದಂಥ ಸ್ಥಿತಿ ಬಂದೊದಗಿದೆ ಅಂತ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಯಾರೂ ಇದರ ಬಗ್ಗೆ ಚರ್ಚೆಯನ್ನೇ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಯಾಕೆ ಈ ಸ್ಥಿತಿಗೆ ಬಂತು, ಈ ಬಾರಿ ಅವರ ಧೋರಣೆ ಹೇಗಿತ್ತು, ಚುನಾವಣೆಯಲ್ಲಿ ಅವರು ಯಾವ ರೀತಿ ಸೆಣಸಾಟ ಮಾಡಿದರು, ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಅಂದರೆ ಅದನ್ನು ಕನ್ಸಿಡರೇಷನ್ಗೆ ಇಟ್ಕೊಂಡಿಲ್ಲ. ಹಾಗಾದರೆ ಈಗ ಕಾಂಗ್ರೆಸ್ಸಿನ ನಿಲುವೇನು? ಕಾಂಗ್ರೆಸ್ಸು ಈಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿಯಾಗಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ ದಿಲ್ಲಿಯ ವಿಚಾರದಲ್ಲಿ. ಕಾಂಗ್ರೆಸ್ ಈಗ ವೋಟರ್ ಲಿಸ್ಟನ್ನು ಬೇರೆ ಸೇರಿಸ್ಕೊಂಡು ಈ ರೀತಿ ಚುನಾವಣೆ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಹೇಳಿದ್ರಲ್ಲ, ಆ ಥರ ರಾಹುಲ್ ಗಾಂಧಿ ಇಲ್ಲಿ ಹೇಳಲಿಕ್ಕಾಗೋದಿಲ್ಲ. ಏಕೆಂದರೆ ಹೋಗಿರೋದು ಮೂರನೇ ಸ್ಥಾನಕ್ಕೆ, ಕಟ್ಟ ಕಡೆಯ ಸ್ಥಾನಕ್ಕೆ. ಅಲ್ಲಿಯೂ ಕೂಡ ಸಮಾಧಾನಕರ ಮತಗಳು ಬರುವ ನಿರೀಕ್ಷೆಗಳಿಲ್ಲ. ನಾನು ಎಕ್ಸಿಟ್ ಪೋಲ್ನ ವಿಶ್ವಾಸಾರ್ಹತೆಯ ಬಗ್ಗೆ ಮಾತಾಡ್ತಾ ಇಲ್ಲ. ಒಂದು ವೇಳೆ ಎಕ್ಸಿಟ್ ಪೋಲ್ನಲ್ಲಿ ಇದ್ದ ಹಾಗೆಯೇ ಫಲಿತಾಂಶ ಬಂದಿದ್ದೇ ಆದರೆ, ಎಕ್ಸಿಟ್ ಪೋಲ್ ನಿಖರವಾದಂಥ ಭವಿಷ್ಯ ಇದು ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಕೊಟ್ಟಂಥ ಅಂಕಿ ಸಂಖ್ಯೆಗಳೇ ಬರ್ತಾವೆ ಅಂತಲೂ ನಾನು ಯಾವುದೇ ರೀತಿಯಾದಂಥ ಪ್ರತಿಪಾದನೆ ಇಲ್ಲ. ಒಂದು ವೇಳೆ ಬಂದರೆ ಕಾಂಗ್ರೆಸ್ಸು ಈ ಮಟ್ಟಿನ ಹೀನಾತಿ ಹೀನ ಸ್ಥಿತಿಗೆ ಹೋಗಲಿಕ್ಕೆ ಸ್ವತಃ ಅದೇ ಕಾರಣವ? ಅದು ಆತ್ಮಹತ್ಯೆ ಮಾಡ್ಕೊಂತ ಅಥವಾ ಅದನ್ನು ಕೊಲೆ ಮಾಡಿದ್ರಾ? ಇದು ಚರ್ಚೆ ಆಗಬೇಕಾದಂಥ ವಿಚಾರ. ಹಾಗಾದರೆ ಎಲ್ಲಿಗೆ ಹೋಗ್ಬೇಕು ನಾವು? ಎರಡು ಸಾವಿರದ ಹದಿಮೂರಕ್ಕೆ ಹೋಗ್ಬೇಕಾಗತ್ತೆ. ಏಕೆಂದರೆ ಇತಿಹಾಸವಿಲ್ಲದೆ ಭವಿಷ್ಯವಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಆಮ್ ಆದ್ಮಿ ಪಕ್ಷ ಸರ್ಕಾರ ರಚನೆ ಮಾಡಲಿಕ್ಕೆ ಇಪ್ಪತ್ತೆಂಟು ಇಪ್ಪತ್ತೈದು ಸಂಖ್ಯಾಬಲ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಅದರ ಬೆನ್ನನ್ನು ಕಟ್ಟಿ ಅದರ ಜೊತೆ ಸರ್ಕಾರ ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಅವಕಾಶ ಮಾಡಿಕೊಟ್ರಲ್ಲ, ಅವತ್ತು ಮೊದಲೇ ಬಾರಿಗೆ ಕಾಂಗ್ರೆಸ್ ಪಕ್ಷ ಆತ್ಮಹತ್ಯೆ ಮಾಡಿಕೊಂಡಿತು. ಆತ್ಮಹತ್ಯೆ ಮಾಡಿಕೊಂಡು ಅವತ್ತಿದ್ದದ್ದು ಅವ್ರ ಕಣ್ಣೆದುರಿಗಿದ್ದದ್ದು ಒಂದೇ ಒಂದು, ಏನು? ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ದಿಲ್ಲಿಯಲ್ಲಿ ಅಧಿಕಾರಕ್ಕೆ ಬರಬಾರ್ದು.
ನೋಡಿ ಎಂಥ ಸ್ಥಿತಿಯಲ್ಲಿತ್ತು ಅಂತಂದರೆ ಅದು ಕಾಂಗ್ರೆಸ್ಸಿನ ದೂರದೃಷ್ಟಿತ್ವ ಇರಲಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾಗಿಲ್ಲ. ಮುಂದೆ ಎರಡೇ ಎರಡು ವರ್ಷದಲ್ಲಿ ಮತ್ತೆ ಚುನಾವಣೆ ಆಗುತ್ತೆ, ರಾಷ್ಟ್ರಪತಿ ಆಡಳಿತ ಬರುತ್ತೆ, ನಾಲ್ಕು ತಿಂಗಳಾದಮೇಲೆ ಅದಾದಮೇಲೆ ಚುನಾವಣೆ ಬರ್ತದೆ. ಆ ಸಂದರ್ಭದಲ್ಲಿ ಒಂದು ಸಲ ಅಧಿಕಾರದ ರುಚಿಯನ್ನು ಹಿಡಿದಂಥ ಅರವಿಂದ್ ಕೇಜ್ರಿವಾಲ್ ಯಾವ ಮಟ್ಟಿಗೆ ಛಂಗನೆ ಜಿಗಿತಾರೆ ಅಂತಂದರೆ ಕಾಂಗ್ರೆಸ್ಸಿನ ಕೊಲೆ ಮಾಡಿ ಅಧಿಕಾರವನ್ನು ಹಿಡಿತಾರೆ. ಕಾಂಗ್ರೆಸ್ಸಿನ ಕೊಲೆ ಮಾಡ್ತಾರೆ. ಯಾವ ರೀತಿ ಕೊಲೆ ಮಾಡ್ತಾರೆ? ಅಲ್ಲಿರೋರೆಲ್ಲ ಭ್ರಷ್ಟಾತಿ ಭ್ರಷ್ಟರು, ಇವ್ರ ಜೊತೆ ನಾ ಸರ್ಕಾರ ಮಾಡಿದ್ದೆ ತಪ್ಪು, ವಿಧಿ ಇಲ್ಲದೆ ಅವತ್ತು ಸರ್ಕಾರ ಮಾಡಬೇಕಾಯ್ತು, ಇವತ್ತು ದಿಲ್ಲಿ ಬದಲಾಗಬೇಕಂದ್ರೆ ಶೀಲಾ ದೀಕ್ಷಿತನ ಪೂರ್ತಿ ಅವ್ರು ಮಾಡಿರೋ ದುರಾಡಳಿತ ಸರಿಪಡಿಸ್ಬೇಕಂದ್ರೆ, ಅಭಿವೃದ್ಧಿ ಆಗಬೇಕಂದ್ರೆ, ನಿಮ್ಮ ಯಮುನಾ ನದಿ ಸರಿ ಹೋಗ್ಬೇಕಂದ್ರೆ ಮತ್ತು ನಿಮಗೆಲ್ಲ ಸವಲತ್ತುಗಳು ಸಿಗಬೇಕಂದ್ರೆ ನೀವು ಕಾಂಗ್ರೆಸ್ಗೆ ಮತ ಹಾಕಬಾರ್ದು ಅಂದರು. ಬಿ ಜೆ ಪಿ ಹೇಳಲಿಲ್ಲ, ಅವ್ರು ಕಾಂಗ್ರೆಸ್ ಹೇಳಿದ್ದು. ಏಕೆಂದರೆ ಹದಿನೈದು ವರ್ಷ ಅಧಿಕಾರ ಮಾಡಿದ್ದು ಕಾಂಗ್ರೆಸ್ಸಲ್ಲಿ. ಕಾಂಗ್ರೆಸ್ಸನ್ನು ನೇರವಾಗಿ ಕೊಚ್ಚಿ ಹಾಕಿದರು. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರ ಚುನಾವಣೆ ಬಂತು. ಅಷ್ಟೊತ್ತಿಗೆ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿಯ ಬಿಟ್ಟಿ ಭಾಗ್ಯಗಳ ಪಿತಾಮಹ ಆಗಿಬಿಟ್ರು ಅಂದರೆ, ಅರವಿಂದ್ ಕೇಜ್ರಿವಾಲ್ ಏನೇ ಹೇಳಿದ್ರು ಕೇಳುವ ಸ್ಥಿತಿಯಲ್ಲಿ ಅಲ್ಲಿಯ ಜುಗ್ಗಿ ಝೋಪಡಿಯವರು ಸಿದ್ಧರಿದ್ದರು, ಅಲ್ಲಿಯ ಮುಸಲ್ಮಾನರು ಸಿದ್ಧರಿದ್ದರು. ಮುಸಲ್ಮಾನರಿಗೆ ಒಂದು ಬಹಳ ಧೈರ್ಯ ಏನಿತ್ತು ಅಂದರೆ, ಯಾವುದೇ ಅಕ್ರಮ ಕೆಲಸಗಳನ್ನ ಮಾಡಿದರೂ ಕೂಡ ಆಮ್ ಆದ್ಮಿ ಪಕ್ಷ ನಮ್ಮನ್ನು ಕಾಪಾಡತ್ತೆ ಅನ್ನುವಂಥ ನಿಟ್ಟಿನಲ್ಲಿದ್ದರು. ಅಂದರೆ ಯಾರ್ಯಾರು ವಲಸೆಕೋರು ಬಂದಿದ್ದಾರೋ, ಬಾಂಗ್ಲಾದೇಶ ಮತ್ತು ಈ ಮಯನ್ಮಾರಿಂದ ಯಾರ್ಯಾರು ಬಂದಿದ್ದಾರೋ ಅವ್ರು ಯಾರಿಗೂ ತೊಂದರೆಯನ್ನು ಮಾಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಬದುಕಲಿಕ್ಕೆ ಬಿಡ್ತಾರೆ ಮತ್ತು ಅವ್ರಿಗೆ ಹೆಚ್ಚಿನ ಸವಲತ್ತುಗಳನ್ನು ಕೊಡ್ತಾರೆ. ಕಾರ್ಪೊರೇಟರ್ಗಳ ಮೂಲಕ ಅವ್ರನ್ನೆಲ್ಲ ಸಂರಕ್ಷಣೆ ಮಾಡೋ ಕೆಲಸ, ತಲಾ ಹತ್ತತ್ತು ಸಾವಿರ ರೂಪಾಯಿ ದುಡ್ಡನ್ನು ಬೇರೆ ಕೊಟ್ಟರು ಅವರು. ಒಟ್ಟು ಅಲ್ಲಿ ಮತಗಳು ಒಂದು ಕೋಟಿ ಐವತ್ತೈದು ಲಕ್ಷ ಮತಗಳಿರೋದು ದಿಲ್ಲಿಯಲ್ಲಿ, ನಿಮ್ಗೆ ಗೊತ್ತಿರಲಿ. ಅದರಲ್ಲಿ ಅರವತ್ತು ಅರವತ್ತ ಎರಡರಿಂದ ಅರವತ್ನಾಲ್ಕು ಪರ್ಸೆಂಟ್ವರೆಗೂ ಮತದಾನ ಆಗಿದೆ. ಇವರು ಅರವತ್ತು ಅಂತ ಇದ್ದಾರೆ. ಅರವತ್ತು ಮಾಡಿದಾಗ ಅದಾದಮೇಲೆ ಒಂದು ದಿವಸದ ನಂತರ ಲೆಕ್ಕ ತೊಗೊಂಡ್ರೆ, ಹಾಗೆ ಮಾಡಿದ್ರಲ್ಲಿ ಇಪ್ಪತ್ತು ಲಕ್ಷ ಜನ ಜುಗ್ಗಿ ಝೋಪಡಿಯವರ ಮತಗಳಿದ್ದಾವೆ, ಇನ್ನು ಇಪ್ಪತ್ತು ಲಕ್ಷ ಮುಸಲ್ಮಾನರ ಮತಗಳಿದ್ದಾವೆ. ಈ ನಲವತ್ತು ಲಕ್ಷ ಮತಗಳೇನಿದಾವಲ್ಲ, one fourth of the total election, total votes, ಅದು ನೇರವಾಗಿ ಅರವಿಂದ್ ಕೇಜ್ರಿವಾಲ್ಗೆ ದಕ್ಕತ್ತೆ. ಅದಾದಮೇಲೆ ಅಲ್ಲಿಯ ಮಧ್ಯಮ ವರ್ಗೀಯರು ಯಾವುದೇ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಿಡಲಿಕ್ಕೆ ಸಿದ್ಧರಾಗಲೇ ಇಲ್ಲ. ಹೀಗಿರುವ ಕಾಂಗ್ರೆಸ್ ಎಲ್ಲಿ ಹೋಗ್ಬೇಕು? ಕಾಂಗ್ರೆಸ್ಗೆ ಒಂದು ಮುಸಲ್ಮಾನರ ಮತಗಳು ಬರಬೇಕಾಗಿತ್ತು, ಮುಸಲ್ಮಾನರು ಓಟ್ ಹಾಕೋದಿಲ್ಲ ಅಂತ ಆಯಿತು. ಜುಗ್ಗಿ ಝೋಪಡಿ ಅವ್ರ ಮತ ಹಾಕ್ಬೇಕು. ಜುಗ್ಗಿ ಝೋಪಡಿ ಅವ್ರನ್ನ ಅರವಿಂದ್ ಕೇಜ್ರಿವಾಲ್ ಕಾದ ಹಾಗೆ ಯಾರೂ ಕಾಯಿಲೆ ಇಲ್ಲ. ಇನ್ನು ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಬೇಕು? ಕಾಂಗ್ರೆಸ್ ಈ ಕೆಲಸಗಳನ್ನು ಮಾಡುತ್ತೆ ಅಂತ ಕಾಂಗ್ರೆಸ್ ಒಪ್ಕೊಂಡಿದ್ವಿ. ಈ ಕಾಂಗ್ರೆಸ್ ಮಾಡೋ ಕೆಲಸವನ್ನು ಆಮ್ ಆದ್ಮಿ ಮಾಡುತ್ತೆ, ಇನ್ನೂ ಚೂರು ಜಾಸ್ತಿ ಮಾಡುತ್ತೆ, ಜೊತೆಗೆ ಬಿಟ್ಟಿ ಭಾಗ್ಯಗಳನ್ನು ಕೊಡುತ್ತೆ. ನಮ್ಗೆ ಯಾರು ಬೆಟ್ರು? ನಮಗೆ ಆಮ್ ಆದ್ಮಿ ಬೆಟ್ರು. ಹಾಗಾದರೆ ಈ ಬಾರಿಯ ಚುನಾವಣೆಗೆ ಬನ್ನಿ. ಈ ಬಾರಿಯ ಚುನಾವಣೆಯಲ್ಲಿ ಮೊದಲೇ ಮಿಸ್ಟೇಕ್ ಏನು ಮಾಡಿದ್ದು ಕಾಂಗ್ರೆಸ್ಸು ಅಂತಂದರೆ, ಈ ಚುನಾವಣೆಯಲ್ಲಿ ನಾವು ಧುಮುಕಬೇಕಾ ಧುಮುಕಬಾರ್ದ ಅನ್ನುವಂಥ ಮೀನಾಮೇಷದಲ್ಲಿ ಸಮಯ ಹರಣವನ್ನು ಮಾಡಿದರು ಕಾಂಗ್ರೆಸ್ನವರು, ಹೈಕಮಾಂಡ್ನವರು.
ನೋಡಿ, ದಿಲ್ಲಿಯ ಪ್ರಾದೇಶಿಕ ತಂಡ ಏನಿದೆ, ಈ ಅಜಯ್ ಮಾಕನ್ ಇರಬಹುದು ಅಥವಾ ಸಂದೀಪ್ ದೀಕ್ಷಿತ್ ಇರಬಹುದು, ಇವ್ರದ್ದೆಲ್ಲ ಒಂದು ಧೋರಣೆ ಏನಿತ್ತಂದರೆ ಯಾವುದೇ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆಗತ್ತೆ ಬಿಡುತ್ತೆ ನಾವು ಆಲೋಚನೆ ಮಾಡಬಾರ್ದು. ನಮ್ಮ ಹೋರಾಟವನ್ನು ಕೆಚ್ಚಿನಿಂದ ನಾವು ಹೋರಾಟ ಮಾಡಬೇಕು, ಅದರಿಂದ ಲಾಭನೋ ನಷ್ಟನ, ಆದರೆ ಅಟ್ಲೀಸ್ಟ್ ಕಾರ್ಯಕರ್ತರು ಉಳ್ಕೋತಾರೆ. ನಾವು ಪಕ್ಷವನ್ನು ಉಳಿಸ್ಕೋಬೇಕು ಅಂದರೆ ಚುನಾವಣೆಯ ಫಲಿತಾಂಶ ಮುಖ್ಯ ಅಲ್ಲ, ಗ್ರೌಂಡ್ ಝೀರೋದಲ್ಲಿ ನಿಂತು ಹೋರಾಟವನ್ನು ಮಾಡಬೇಕು. ಗೆಲ್ಲೋದು ಬಿಡೋದು ಬೇರೆ ವಿಚಾರ. ಹಾಗೆ ನೀವು ಮುಂಚೂಣಿಗೆ ಬಂದು ನಿಂತು, ಮುಖ್ಯವಾಹಿನಿಗೆ ಬಂದು ನಿಂತು ಹೋರಾಟ ಮಾಡಿ ಅಂತ ಸ್ವತಃ ಅಜಯ್ ಮಾಕನ್ ಹೇಳಿದರು, ಸಂದೀಪ್ ದೀಕ್ಷಿತ್ ಹೇಳಿದರು. ಹ್ಞೂ ಅಂತ ಹೇಳಿದಂಥ ರಾಹುಲ್ ಗಾಂಧಿ ಸಲೀಂಪುರ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ರ್ಯಾಲಿ ಮಾಡಿದವರು ಮುಂದೆ ಎರಡು ಸಲ ಬರ್ತೀನಿ ಅಂತೇಳಿ ಬರಲೇ ಇಲ್ಲ ಚುನಾವಣಾ ಪ್ರಚಾರಕ್ಕೆ. ಅಂದ್ ಒಂದು ಸಲ ಹೇಳಿದರು ನನಗೆ ಹುಷಾರಿಲ್ಲ ಅಂತ ಹೇಳಿದರು. ಎರಡನೇ ಸಲ ಅವರ ಅಸಿಸ್ಟೆಂಟ್ಗಳ ಫೋನ್ ತೊಗೊಂಡ್ರು, ಇಲ್ಲ ಇವತ್ತು ಸಾಹೇಬರು ಬರಲಿಕ್ಕೆ ಆಗೋದಿಲ್ಲ ಅಂದರು. ಇದು ಯಾವ ರೀತಿಯದಾದಂಥ ಹತಾಶ ಸ್ಥಿತಿಗೆ ಕರ್ಕೊಂಡು ಹೋಯ್ತು ಅಲ್ಲಿ ಅಭ್ಯರ್ಥಿಗಳಂದರೆ ನಾಮಕೆ ವಾಸ್ತೆ ಅಭ್ಯರ್ಥಿಗಳು ಅಂತ ಆಗೋದ್ರು. ಆದರೂ ಕೂಡ ಸಂದೀಪ್ ದೀಕ್ಷಿತ್ ಥರದವರು ಹೋರಾಟವನ್ನು ಮಾಡಿದ್ರು. ಹೇಗಾದರೂ ಮಾಡಿ ಈ ಸೀಟನ್ನು ಗೆಲ್ಲಬೇಕು ಅಂತ ನವದೆಹಲಿ ಕಾನ್ಸ್ಟಿಟ್ಯೂಯೆನ್ಸಿಲಿ ಹೋರಾಟ ಮಾಡಿದರು. ಆದರೆ ಉಳಿದವರಿಗೆ ಯಾವ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷ ಕೊಡಬೇಕಾಗಿತ್ತೋ ಅದು ಕೊಡಲೇ ಇಲ್ಲ. ಜೊತೆಗೆ ಇನ್ನೊಂದು ಬೆಳವಣಿಗೆ ಆಯಿತು. ಏನು ಬೆಳವಣಿಗೆ? ಈ ಇಂಡಿ ಅಲಯನ್ಸ್ ಅಂತ ಏನಿದೆಯಲ್ಲ, ಈ ಇಂಡಿ ಅಲಯನ್ಸು ಇದನ್ನು ಮುಹೂರ್ತ ಅಂತ ತಿಳ್ಕೊಂತು ದಿಲ್ಲಿ ಎಲೆಕ್ಷನ್ನ. ಕಾಂಗ್ರೆಸ್ಸನ್ನು ನಾವು ಹೇಗಾದರೂ ಮಾಡಿ ನೇಪಥ್ಯಕ್ಕೆ ತಳ್ಳಬೇಕು, ಏಕೆಂದರೆ ನಮ್ಮ ನಮ್ಮ ರಾಜ್ಯಗಳಲ್ಲಿ ನಾವು ಮುಸಲ್ಮಾನರ ಮತಗಳನ್ನು ಧ್ರುವೀಕರಿಸಬೇಕು ಅಂದರೆ, ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅಂದರೆ ನಮಗೆ ಅಡ್ಡಿಗಾಲಾಗಿ ಬರೋದು ಕಾಂಗ್ರೆಸ್ಸು. ಉದಾಹರಣೆಗೆ ಪಶ್ಚಿಮ ಬಂಗಾಲ ಇರ್ಬೋದು, ಅಸ್ಸಾಂ ಇರ್ಬೋದು, ಯಾವುದೇ ರಾಜ್ಯ ಇರ್ಬೋದು. ನಾವೇನು ಮಾಡಬೇಕಾಗಾದರೆ ನಾವು ಕಾಂಗ್ರೆಸ್ಸನ್ನು ಪಕ್ಕಕ್ಕೆ ತಳ್ಳಿಬಿಡಬೇಕು, ನಮ್ಮ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೋಬೇಕು. ಉತ್ತರ ಪ್ರದೇಶ ಇರ್ಬೋದು, ಬೇರೆ ಯಾವುದೇ ರಾಜ್ಯ ತಗೊಳ್ಳಿ. ನಾವೇನು ಮಾಡೋಣ ಈಗ, ಆಮ್ ಆದ್ಮಿ ಪಕ್ಷಕ್ಕೆ ಬೆಂಬಲವನ್ನು ಘೋಷಣೆ ಮಾಡೋಣ. ಇದನ್ನು ಶುರು ಮಾಡಿದ್ದು ಫಸ್ಟು ಪಶ್ಚಿಮ ಬಂಗಾಳದ ಮಮತಾ ಬೇಗಂ. ನಮ್ಮ ಬೆಂಬಲ ಏನೇ ಇದ್ರೂ ಆಮ್ ಆದ್ಮಿ ಪಕ್ಷಕ್ಕೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಕಾಂಗ್ರೆಸ್ಸು ಈ ದೇಶದಲ್ಲಿ ಅತಿ ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಅದರ ನೆರಳಿನಲ್ಲಿ ಉಳಿದ ಎಲ್ಲ ಇವರೆಲ್ಲ ಸೇರ್ಕೋಬೇಕು ಇವ್ರ ಕಾಕಸ್ಸು. ಆದರೆ ಕಾಂಗ್ರೆಸ್ಸೇ ಬೇಡ ಅಂತ ಸ್ವತಃ ಮಮತಾ ಬೇಗಂ ಶುರು ಮಾಡ್ತಾರೆ. ಅದಕ್ಕೆ ಕೈ ಜೋಡಿಸಿದವರು ಅಖಿಲೇಶ್ ಯಾದವ್. ಏಕೆಂದರೆ ಆತನಿಗೆ ಉತ್ತರ ಪ್ರದೇಶದ ಮುಸಲ್ಮಾನರ ಮತಗಳನ್ನು ಎಲ್ಲಿ ಕಾಂಗ್ರೆಸ್ ಸೆಳೆಯುತ್ತೋ ಅನ್ನೋಂಥ ಭಯ ಕಾಡ್ತಾ ಇದೆ. ಏಕೆಂದರೆ ಮೊನ್ನೆ ಕೊಟ್ಟಂಥ ಅವಕಾಶದಿಂದ ಆರು ಸ್ಥಾನಗಳನ್ನು ಗಳಿಸ್ಬಿಟ್ಟಿದೆ. ಶೂನ್ಯ ಸಂಪಾದನೆಯಲ್ಲಿದ್ದಂಥ ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಕೊಟ್ಟಂಥ ಅವಕಾಶದಿಂದಾಗಿ ಆರು ಸಂಸತ್ ಸದಸ್ಯರನ್ನು ಹೊಡೆಯ ಹೊಂದತ್ತೆ. ಇದು ಅಖಿಲೇಶ್ ಯಾದವ್ಗೆ ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದರೆ ಈ ಮುಹೂರ್ತವನ್ನು ಹೇಗೆ ಬಳಸಬೇಕು?
ನಮ್ಮ ಬೆಂಬಲ ಅರವಿಂದ್ ಕೇಜ್ರಿವಾಲ್ಗೆ. ಇವ್ರು ಯಾರಿಗೂ ದಿಲ್ಲಿಯಲ್ಲಿ ಓಟಿಲ್ಲ. ಇವ್ರು ಬಂದು ಕ್ಯಾನ್ವಾಸ್ ಮಾಡಿದರೆ ಬರೋ ಓಟುಗಳು ಬರೋದಿಲ್ಲ. ಮಮತಾ ಬೇಗಂ ಬಂದು ಮಾತಾಡಿದರೆ ಯಾರೂ ಓಟ್ ಹಾಕೋದಿಲ್ಲ. ಅಖಿಲೇಶ್ ಯಾದವ್ ಬಂದು ಮಾತಾಡಿದರೆ ಯಾರೂ ಓಟ್ ಹಾಕೋದಿಲ್ಲ. ಉದ್ಧವ್ ಠಾಕ್ರೆ ಬಂದು ಓಟ್ ಕೇಳಿದರೆ ಯಾರೂ ಓಟ್ ಹಾಕೋದಿಲ್ಲ. ಆದರೂ ಕೂಡ ನಮ್ಮ ಬೆಂಬಲ ಆಮ್ ಆದ್ಮಿಗೆ. ಏನನ್ನು ಹೇಳೋದು ಪ್ರಯತ್ನ? ಕಾಂಗ್ರೆಸ್ಸು ನಿನ್ನ ನಿನ್ನ ಮುಚ್ಕೊಂಡು ಹೋಗು, ನೀನು ನಿನ್ನ ಜೊತೆ ನಾವಿನ್ನು ರಾಜಕೀಯ ಮಾಡೋದಿಲ್ಲ, ನಮ್ದು ಏನೇ ಇದ್ದರೂ ಸ್ವತಂತ್ರವಾಗಿ ನಮ್ಮ ನಮ್ಮ ರಾಜ್ಯಗಳಲ್ಲಿ ನಾವು ಮುಸಲ್ಮಾನರ ಮತಗಳನ್ನ ಇಟ್ಕೋತೀವಿ. ಯಾವಾಗ ಈ ಸ್ಥಿತಿ ಬಂತೋ ಮತ್ತೆ ಮಂಥನ ಶುರುವಾಗತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನಲ್ಲಿ. ಹೈಕಮಾಂಡ್ ಅಂದರೆ ಒಂದು ಡೈನಿಂಗ್ ಟೇಬಲ್ಲು. ಆ ಡೈನಿಂಗ್ ಟೇಬಲಲ್ಲಿ ಮೂರು ಜನ ಕೂತಿರ್ತಾರೆ, ಪ್ಲಸ್ ಒಬ್ಬ ಕೂಡಬಹುದು. ಒಂದು ರಾಹುಲ್ ಗಾಂಧಿ, ಎರಡನೇದು ಪ್ರಿಯಾಂಕಾ ವಾಡ್ರಾ, ಮೂರನೇದು ಸೋನಿಯಾ ಗಾಂಧಿ. ಬಂದು ರಾಬರ್ಟ್ ಬಂದು ಕೂತ್ಕೋಬಹುದು. ಅಲ್ಲಿ ಚರ್ಚೆ ಆಗತ್ತೆ, ಇಲ್ಲ ಮತ್ತೆ ನಾವು ಚುನಾವಣೆ ಕೆಚ್ಚು ಕೆಚ್ಚಿನಿಂದ ಹೋರಾಟ ಶುರು ಮಾಡ್ತಾ ಕೊನೆಯ ನಾಲ್ಕು ದಿವಸ ಮತ್ತೆ ಹೋರಾಟವನ್ನು ಶುರು ಮಾಡ್ತಾರೆ. ರಾಹುಲ್ ಗಾಂಧಿ ಮತ್ತೆ ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ. ಅಲ್ಲಿವರೆಗೂ ಮೋದಿ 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 ಅಂತ ಬೈತಾ ಇದ್ದಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಭ್ರಷ್ಟಾತಿ ಭ್ರಷ್ಟ ಈತ, ಈತನ ಹಗರಣವನ್ನು ನಾವೇ ಕೆದಕಿರೋದು, ಯಮುನಾ ನದಿಯನ್ನು ಸ್ವಚ್ಛಗೊಳಿಸ್ತೀನಿ ಅಂತ ಹೇಳಿದರು, ಯಮುನಾ ನದಿಯನ್ನು ಸ್ವಚ್ಛಗೊಳಿಸಲಿಲ್ಲ. ಈ ರೀತಿಯಾಗಿ ಎಲ್ಲ ಪ್ರಾದೇಶಿಕ ವಿಚಾರಗಳನ್ನು ಇಟ್ಕೊಂಡು ಕೊನೆಯ ಹಂತದಲ್ಲಿ I C ಯುನಲ್ಲಿದೆ ಪಕ್ಷ, ಆ ಸಂದರ್ಭದಲ್ಲಿ ಅದನ್ನು ಉಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ಇದಕ್ಕೆ ಅರವಿಂದ್ ಕೇಜ್ರಿವಾಲ್ ಕೌಂಟ್ರ್ ಕೊಡ್ತಾರೆ. ಏನಂತ ಕೌಂಟ್ರ್ ಕೊಡ್ತಾರೆ? ಯಾರು ಭ್ರಷ್ಟಾತಿ ಭ್ರಷ್ಟ ಅಂತ ನನ್ನನ್ನು ಹೇಳ್ತಾ ಇದ್ರು, ಅವರು ಭ್ರಷ್ಟತನದ ಆರೋಪದ ಮೇಲೆ ಜಾಮೀನಿಂದ ಹೊರಗಡೆ ಬಂದಿದ್ದಾರೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ. ನನ್ನ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ ಅವರು. ಇವರ ಕಾಂಗ್ರೆಸ್ ಅವಧಿಯಲ್ಲಿ ದಿಲ್ಲಿಯಲ್ಲಿ ಏನಾಯಿತು ಅಂತ ಜನ ನೋಡಿದ್ದಾರೆ, ಅದಕ್ಕೋಸ್ಕರ ನನ್ನನ್ನು ಹದಿನೈದು ವರ್ಷ ಆರಿಸಿದ್ದಾರೆ. ಈಗ ಕಾಂಗ್ರೆಸ್ಸಿಗೆ ಮತ ಕೊಡಬೇಕಾದ ಪ್ರಶ್ನೆ ಇಲ್ಲ, ಅವರು ನಮ್ಮ ಜೊತೆ ಹೋರಾಟದಲ್ಲೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅಲ್ಲಿಗೆ ಒಂದು ಕಡೆಯಿಂದ ಕೊಲೆ, ಮತ್ತೊಂದು ಕಡೆಯಿಂದ ಆತ್ಮಹತ್ಯೆ, ಎರಡು ಏಕಕಾಲಕ್ಕೆ ಸಂಭವಿಸಿ ಕಾಂಗ್ರೆಸ್ಸು ದಿಲ್ಲಿಯಲ್ಲಿ ನಿರ್ನಾಮವಾಗುತ್ತದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.